ನಮಸ್ತೆ ಸ್ನೇಹಿತರೆ, ಅನಂತನಾಗ್ ಇನ್ಮುಂದೆ Hero ಆಗೋದಿಲ್ಲ ಅಂತ ನಿರ್ಧರಿಸಿದ್ದಕ್ಕೆ ಕಾರಣ ಸುಧಾರಾಣಿ. ಅಂತಹದ್ದೇನಾಯಿತು ಅನ್ನೋದನ್ನ ನೋಡೋಣ ಬನ್ನಿ. ಕನ್ನಡ ಚಿತ್ರರಂಗ ಕಂಡ ಅತ್ಯದ್ಭುತ ನಟರಲ್ಲಿ ಅನಂತನಾಗ್ ಕೂಡ ಒಬ್ಬರು. ಈ ಹಿರಿಯ ನಟ ಕನ್ನಡ ಚಿತ್ರರಂಗದ ಆಸ್ತಿ ಅನ್ನೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಅಷ್ಟೇ ಯಾಕೆ, ಕನ್ನಡ ಚಿತ್ರರಂಗ ಕಂಡ ಸುಂದರ ನಟರಲ್ಲಿ ಅನಂತನಾಗ್ ಕೂಡ ಒಬ್ಬರು. ಇವರ ಸಿನಿಮಾಗಳಿಗೆ ಇಂದಿಗೂ ವಿಶ್ವದಾದ್ಯಂತ ಅಭಿಮಾನಿಗಳಿದ್ದಾರೆ. ಅನಂತನಾಗ್ ಸಿನಿಮಾಗಳಲ್ಲಿ ನಾಯಕ ನಟರಾಗಿಯೂ ಪೋಷಕ ನಟರಾಗಿಯೂ ಯಶಸ್ಸು ಕಂಡ ಅಪರೂಪದ ನಟ. ಇಷ್ಟೇ ಯಾಕೆ, ರಾಜಕೀಯದಲ್ಲಿಯೂ ಅನಂತನಾಗ್ ಗೆದ್ದಿದ್ದಾರೆ. ನಗರಾಭಿವೃದ್ಧಿ ಸಚಿವರಾಗಿ ಕೆಲಸ ಮಾಡಿದ್ದರು. ಹೀಗಾಗಿ ಅನಂತನಾಗ್ ಅವರ ಹಾದಿ ಬೇರೆ ಎಲ್ಲರಿಗಿಂತಲೂ ವಿಭಿನ್ನವಾಗಿತ್ತು. ರಾಜಕೀಯಕ್ಕೆ ಧುಮುಕಿದಾಗ ಅನಂತನಾಗ್ ಸಿನಿಮಾಗಳಿಂದ ದೂರ ಉಳಿದಿದ್ದರು. ಕೊನೆಯ ರಾಜಕೀಯವೇ ಬೇಡ ಅಂತ ದೂರ ಉಳಿದಾಗ ಮತ್ತೆ ಸಿನಿಮಾ ಕಡೆಗೆ ಮುಖ ಮಾಡಿದ್ದರು. ಆಗಲೂ ಬೇಡಿಕೆಯೇನೂ ಕಮ್ಮಿ ಇರಲಿಲ್ಲ. ಈ ಸಂದರ್ಭದಲ್ಲಿ ಅನಂತನಾಗ್ ಇನ್ಮುಂದೆ Hero ಆಗಿ ನಟಿಸುವುದಿಲ್ಲ ಅಂತ ತೀರ್ಮಾನಿಸಿದ್ದರು. ಅದಕ್ಕೆ ಕಾರಣ ನಟಿ ಸುಧಾರಾಣಿ. ಅಷ್ಟಕ್ಕೂ ಅಂಥದ್ದೇನಾಯಿತು ಅನ್ನೋದನ್ನ ಟೋಟಲ್ ಕನ್ನಡ ಯೂಟ್ಯೂಬ್ ಚಾನೆಲ್ನಲ್ಲಿ ಹಿರಿಯ ಪತ್ರಕರ್ತ ಎನ್ ಎಸ್ ಶ್ರೀಧರ್ ಮೂರ್ತಿ ಹೇಳಿಕೊಂಡಿದ್ದಾರೆ. ಅನಂತನಾಗ್ ರಾಜಕೀಯದ ಕೆಲವು ಬೆಳವಣಿಗೆಗಳ ಬಲಿ ಬಳಿಕ ಮತ್ತೆ ಸಿನಿಮಾ ಕಡೆ ಮುಖ ಮಾಡಿದ್ದರು. ಆ ವೇಳೆ ಅವರಿಗೆ Hero ಆಗಿ ನಟಿಸುವುದಕ್ಕೆ ಆಫರ್ಗಳು ಬರುತ್ತಿದ್ದವು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ Ganesha I love you cinema ಬಂತು. ರಾಜಕೀಯದಿಂದ ಸಿನಿಮಾವನ್ನು ಕಡಿಮೆ ಮಾಡಿಕೊಂಡು ಬಂದಿದ್ದರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಿಂತು ಹೋಗಿದ್ದ ಸಿನಿಮಾ ಚಿತ್ರೀಕರಣ ಮಾಡಿ ವಿಶ್ವ ಅನ್ನೋ ಸಿನಿಮಾನೂ ಬಂತು. ರಾಜಕೀಯದಿಂದಾಗಿ ಸಂಪೂರ್ಣವಾಗಿ ದೂರವಾದ ಮೇಲೆ ಬಂದ ಸಿನಿಮಾ ನಾನೇನೂ ಮಾಡಲಿಲ್ಲ. ಈ ಸಿನಿಮಾಗೆ ನಾಯಕಿಯಾಗಿದ್ದವರು ಸುಧಾರಾಣಿ ಎಂದು ಆ ಸಿನಿಮಾ ಬಗ್ಗೆ ಎನ್ ಎಸ್ ಶ್ರೀಧರ್ ಮೂರ್ತಿ ಇಂಟ್ರೆಸ್ಟಿಂಗ್ ವಿಷಯವನ್ನು ರಿವೀಲ್ ಮಾಡುತ್ತಾರೆ. ನಾಯಕಿ ಸುಧಾರಾಣಿ ಅನ್ನೋದನ್ನು ಕೇಳಿ ಅನಂತನಾಗ್ ಅವರಿಗೆ ತುಂಬಾನೇ ಇರಿಸುಮುರುಸಾಗಿತ್ತಂತೆ. ಸುಧಾರಾಣಿ ಚಿಕ್ಕ ಹುಡುಗಿ ಇದ್ದಾಗಲಿಂದ ಅವರನ್ನು ನೋಡಿದ್ದೇನೆ. ತನಗಿಂತ ಅರ್ಧ ವಯಸ್ಸಿನ ಹುಡುಗಿ. ಈಕೆಯನ್ನು ನನಗೆ ನಾಯಕಿಯನ್ನಾಗಿ ಮಾಡಿದಿರಲ್ಲ ಅಂತ ಅನಿಸಿತ್ತಂತೆ. ಈ ವೇಳೆ ತನಗೆ ಇನ್ನು ಇದೆಲ್ಲ ಬೇಡ ಅಂತ ಅನಂತನಾಗ್ಗೆ ಅನಿಸಿತ್ತಂತೆ. ಅನಂತನಾಗ್ ತಮ್ಮ ಐವತ್ತೊಂದನೇ ವಯಸ್ಸಿಗೆ ನಾನು ಇನ್ಮುಂದೆ ನಾಯಕ ಆಗೋದಿಲ್ಲ ಅನ್ನೋ ನಿರ್ಧಾರವನ್ನು ತೆಗೆದುಕೊಂಡರು. ಬಹುಶಃ ಭಾರತೀಯ ಚಿತ್ರರಂಗದಲ್ಲೇ ಕೈತುಂಬ ಸಿನಿಮಾಗಳಿದ್ದಾಗಲೂ ಕೂಡ ನಾನು ನಾಯಕ ಆಗೋದಿಲ್ಲ ಅಂತ ಹೇಳಿದ ಏಕೈಕ ನಟ ಅನಂತನಾಗ್. ನಾಯಕನಾಗಿ ನಟಿಸುವುದಕ್ಕೆ ಹನ್ನೆರಡು ಚಿತ್ರಗಳು ಅವರ ಕೈಯಲ್ಲಿತ್ತು. ಆ ಹನ್ನೆರಡು ಸಿನಿಮಾಗಳನ್ನು ಕೂಡ ವಾಪಸ್ ಕೊಟ್ಟರು ಎನ್ನುತ್ತಾರೆ ಹಿರಿಯ ಪತ್ರಕರ್ತ ಎಸ್ ಎನ್ ಎಸ್ ಶ್ರೀಧರ್ ಮೂರ್ತಿ.
ಅನಂತನಾಗ್ ಪೋಷಕ ಕಲಾವಿದರಾಗಿ ನಟಿಸುತ್ತಿದ್ದರೂ ಕೂಡ ಬಹು ಬೇಡಿಕೆಯ ನಟರಾಗಿ ಉಳಿದುಕೊಂಡರು. ಅದರಲ್ಲೂ ಮುಂಗಾರು ಮಳೆ ಸಿನಿಮಾ ಬಂದ್ಮೇಲೆ ಪೋಷಕ ಪಾತ್ರಗಳಲ್ಲಿ ಇವರಿಗೆ ಬೇಡಿಕೆ ಹೆಚ್ಚಾಗಿತ್ತು. ಅನಂತನಾಗ್ ಈಗಲೂ ಕೂಡ ಬಹು ಬೇಡಿಕೆಯ ನಟ. ಚಿತ್ರರಂಗದಲ್ಲಿ ಐವತ್ತು ವರ್ಷಗಳನ್ನು ಪೂರೈಸಿದ ಬಳಿಕ ಕೂಡ ಬಹು ಬೇಡಿಕೆಯ ನಟನಾಗಿಯೇ ಉಳಿದಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.